om shanti. ಮುರಳಿಯ ಸಾರಾಂಶ. ಇಂದು ಬಾಪ್ದಾದಾ ಎಲ್ಲ ಕಡೆಗಳ ಪ್ರೀತಿಯ ಮಕ್ಕಳನ್ನು ಪ್ರೀತಿಯಿಂದ ನೋಡುತ್ತಿದ್ದಾರೆ. ಅಸಂಖ್ಯಾತ ಆತ್ಮಗಳ ನಡುವೆ ಕೆಲವೇ ಆತ್ಮಗಳಿಗೆ ಪರಮಾತ್ಮನ ಪ್ರೀತಿ ಭಾಗ್ಯ ಸಿಕ್ಕಿದೆ. ಈ ಪ್ರೀತಿ ನಮಗೆ ಈ ಪುಣ್ಯ ಪುಟವನ್ನು, ದೈವಿ ಕಾರ್ಯವನ್ನು ನೀಡಿದೆ. ಪರಮಾತ್ಮನ ಪ್ರೀತಿ ಎಂದರೆ ಅವನೊಂದಿಗೆ ಸದಾ ಹೃದಯ ಸಂಪರ್ಕದಲ್ಲಿರುವುದು. ನಾವು ತಂದೆಯ ಹೃದಯದಲ್ಲಿ ಇದ್ದೇವೆ, ಅವರು ನಮ್ಮ ಹೃದಯದಲ್ಲಿ ಇರುತ್ತಾರೆ. ಇದು ನಶೆಯಿಂದ ಅನುಭವ ಆಗಬೇಕು. ಈ ಪ್ರೀತಿಯ ಲಕ್ಷಣವೆಂದರೆ ಅವನಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡುವ ತಯಾರಿ. ಪರಮಾತ್ಮನಿಗೆ ಅತಿ ಪ್ರಿಯವಾದ ಸ್ಥಿತಿ ಎಂದರೆ ಸಂಪೂರ್ಣ ಪವಿತ್ರತೆ. ಪವಿತ್ರತೆ ಅಂದರೆ ಕೇವಲ ಕ್ರಿಯೆಯಲ್ಲಿ ಅಲ್ಲ, ಸಂಕಲ್ಪ ಮತ್ತು ಸ್ವಪ್ನದಲ್ಲಿಯೂ ಅಪವಿತ್ರತೆಯ ಗುರುತು ಕೂಡ ಇರಬಾರದು. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಪರಮಾತ್ಮ ಪ್ರೀತಿಗೆ ಪಾತ್ರರಾಗಿರುವ ಆತ್ಮಗಳು ವಿಭಿನ್ನ ಮತ್ತು ಪ್ರಮುಖ. ತಂದೆ ಮಕ್ಕಳ ಸಂಬಂಧ ಅತ್ಯಂತ ಪ್ರೀತಿಯ ಬಂಧನ. ನಾವು ಬಾಬಾ ಜೊತೆ, ಬಾಬಾ ನಮ್ಮ ಜೊತೆ ಎಂಬ ನಶ ಸದಾ ಇರಲಿ. ಸಂಪೂರ್ಣ ಪವಿತ್ರತೆ, ಸಂಕಲ್ಪ, ಸ್ವಪ್ನ, ಆಚಾರ ಎಲ್ಲವೂ ಶುದ್ಧವಾಗಿರಲಿ. ವ್ಯರ್ಥ ಸಂಕಲ್ಪವು ಸಂಪೂರ್ಣತೆಯಿಂದ ದೂರ ಮಾಡುತ್ತದೆ. ಅಭಿಮಾನ, ಅಪಮಾನ ಎರಡು ವ್ಯರ್ಥ ಸಂಕಲ್ಪದ ರೂಪಗಳು. ನನ್ನತನ ಅಂದರೆ ಈಗೋ, ನನ್ನ ಸ್ಥಾನ, ನನ್ನ ಹೆಸರು ಇತ್ಯಾದಿ ಸೂಕ್ಷ್ಮ ಅಭಿಮಾನ. ನಶೆ, ನಾನು ಡಬಲ್ ಮಾಲೀಕ, ತಂದೆಯ ಖಜಾನೆ ಮತ್ತು ಸ್ವರಾಜ್ಯಕ್ಕೆ. ಎಲ್ಲ ಮಕ್ಕಳು ನನ್ನ ಬಾಬಾ ಎನ್ನುತ್ತಾರೆ, ಆದರೆ ಮಾಲೀಕತ್ವದಲ್ಲಿ ನಂಬರ್ ವಾರ್. ಡಬಲ್ ಮಾಲೀಕತ್ವದಲ್ಲಿ ನಿಶ್ಚಯ ಮತ್ತು ನಶೆ ಇರಬೇಕು. ಮನಸ್ಸು ಸ್ವರಾಜ್ಯದ ಪ್ರಜೆಯೂ ಮಂತ್ರಿಯೂ ಆಗಬೇಕು. ಶ್ರೀಮತ್ ಎಂಬ ಲಗಾಮು ಮನಸ್ಸಿಗೆ ಸದಾ ಬಿಗಿಯಾಗಿರಬೇಕು. ದುರ್ಬಲ ಸಂಸ್ಕಾರಗಳನ್ನು ನನ್ನದು ಎಂದು ಪರಿಗಣಿಸಬೇಡಿ. ಅವು ರಾವಣನ ಆಸ್ತಿ, ಅದನ್ನು ಬಿಡಬೇಕು. ನನ್ನ ಸಂಸ್ಕಾರ ಎಂದರೆ ತಂದೆಯ ಸಂಸ್ಕಾರ, ಅದು ಶುಭಕಾಮನೆ, ಕಲ್ಯಾಣ. ಎರಡು ಸಂಸ್ಕಾರಗಳ ನಡುವೆ ಯುದ್ಧ, ಅಶುದ್ಧತೆಗೆ ಗೆಲ್ಲಬಾರದು. ಭಾಗ್ಯದ ನಕ್ಷತ್ರ ಸದಾ ಮಸ್ತಕದಲ್ಲಿ ಹೊಳೆಯಬೇಕು. ಭಾಗ್ಯವಂತನಂತೆ ನಡೆ, ಮಾತನಾಡು, ಚೆಹರೆ ಇತ್ಯಾದಿ ವ್ಯಕ್ತವಾಗಬೇಕು. ಪರಮಾತ್ಮನ ಕಾರ್ಯವನ್ನೇ ನಾವು ಮಾಡುತ್ತಿದ್ದೇವೆ ಎಂಬ ಶಬ್ದ ಹರಡಲಿ. ಜನರು ತಿಳಿದುಕೊಳ್ಳಲಿ, ಪರಮಾತ್ಮನು ಬಂದು ಬಿಟ್ಟಿದ್ದಾರೆ.
ಬಾಬಾ ನಮಗೆ ಕೊಟ್ಟ ಜ್ಞಾನ ಪರಮಾತ್ಮನ ಜ್ಞಾನ. ಬಾಬಾ ನಿದರ್ಶನವಾಗಿ ಬದುಕಿ ಅನುಭವದ ಮೂಲಕ ಸೇವೆ ಮಾಡೋಣ. ವರದಾನ. ಸೈಲೆನ್ಸ್ ಶಕ್ತಿಯಿಂದ ಸೆಕೆಂಡ್ನಲ್ಲಿ ಮುಕ್ತಿ ಹಾಗೂ ಜೀವನ್ಮುಕ್ತಿಯ ಅನುಭವ ಕೊಡಬಲ್ಲಂತಹ ವಿಶಿಷ್ಟ ಆತ್ಮಭವ. ನೀವು ಸೇವೆಯಲ್ಲಿ ಮಾತ್ರ ಮಾರ್ಗ ತೋರಿಸುವವರೇ ಅಲ್ಲ, ಆದರೆ ತಕ್ಷಣವೇ ಶಾಂತಿ, ಅತೀಂದ್ರಿಯ ಸುಖವನ್ನು ಅನುಭವಿಸಬಲ್ಲರು. ಸ್ಲೋಗನ್: ತಂದೆಯ ಆಜ್ಞೆಗಳ ಮೇಲೆ ಬಲಿಹಾರಿ ಆಗುವ ಸತ್ಯ ಪತಂಗಗಳಾಗಿ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯಿಂದ ಸೇವೆ ಮಾಡುವ ಕಾಲ ಇನ್ನೂ ಆರಂಭವಾಗಿದೆ. ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯಿಂದ ಇಡೀ ಜ್ಞಾನದ ಕಾರೋಬಾರ್ ನಡೆಸಬಹುದಾಗಿದೆ. ಒಂದು ಸಣ್ಣ ನೈತಿಕ ಕಥೆ. ಶುದ್ಧ ಹಂದಿ ಮತ್ತು ಕೆಸರು. ಒಂದು ವೇಳೆ ಹಂದಿಯು ಕೆಸರಿನಲ್ಲಿ ನಗು ತುಂಬಿದ ಜೀವಿಯಾಗಿರಬಹುದು, ಆದರೆ ಶುದ್ಧ ಹಂಸ ಹಂದಿಯ ಜೊತೆ ಇದ್ದರೂ ಶುದ್ಧ ನೀರಿನ ಕಡೆಗೆ ಮಾತ್ರ ಹೋಗುತ್ತದೆ. ಅದೇ ರೀತಿ ಈ ಲೋಕದ ವ್ಯರ್ಥ ಸಂಕಲ್ಪಗಳ ನಡುವೆ ಇದ್ದರೂ ಪರಮಾತ್ಮ ಪ್ರೀತಿಯ ಶುದ್ಧತೆಯನ್ನೇ ಹಿಡಿದುಕೊಳ್ಳುವುದು ಬುದ್ಧಿವಂತ ಆತ್ಮನ ಗುಣ. ಇಂದಿನ ಸಂದೇಶ: ಪ್ರೀತಿಯ ಹೃದಯದಲ್ಲಿ ನೆಲೆಸಿದ ಬಾಬಾ ನಿನ್ನೆ ಶುದ್ಧತೆಯ ಸಾಕ್ಷಾತ್ಕಾರ ಮಾಡುವಂತೆ ಸ್ಮೃತಿಯ ಹೊಳಪಿನಲ್ಲಿ ಜೀವನ ರೂಪಿಸಿಕೊಳ್ಳಿ. ನಾನು ಬಾಲಕ ಹಾಗೂ ಮಾಲೀಕನು.
ಪರಮಾತ್ಮನ ಪ್ರೀತಿಗೆ ಪಾತ್ರನಾಗಿರುವ ಪುಣ್ಯಾತ್ಮ.